ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ವರ್ಗ ಸಮೀಕರಣಗಳು ಅಧ್ಯಾಯದ ಮೇಲೆ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ, 22ನೇ ಪ್ರಶ್ನೆ. ಇದೇ ಪ್ರಕಾರದ ಪ್ರಶ್ನೆ ಸ್ವಲ್ಪ ಇನ್ನೊಂದು ರೀತಿ ಕೇಳಿದಾರೆ ಹಿಂದೆ. ಲೆಕ್ಕಾಚಾರ ಸಮೀಕರಣ ಎಲ್ಲ ಒಂದೇ ಆಗ್ತದ, ಆದರೆ ಕೇಳಿರ್ತಕ್ಕಂಥ ವೇ ಏನಿದೆ ಬೇರೆ ಇದೆ. ಎ ಮತ್ತು ಬಿ ಎಂಬ ಎರಡು ನಗರಗಳ ನಡುವಿನ ದೂರ ಎಷ್ಟಿದೆ? 132 ಕಿಲೋಮೀಟರ್ ಇದೆ. ಸರಿಯಾಗಿ ಲಕ್ಷ ಕೊಟ್ಟು ನೋಡ್ರಿ. ಮತ್ತು ಈ ಲೆಕ್ಕ ನಾನು ಜೊತೆ ಜೊತೆನೇ ಬಿಡಿಸ್ಕೋತವ್ರಿ, ಯಾಕಂದ್ರೆ ಇದನ್ನು ಹಿಂದಿನ ವಿಡಿಯೋದಾಗ ಮಾಡಿದ್ದೀನಿ ನಾನು. ಅರ್ಥ ಆಯ್ತಾ? ಜಸ್ಟ್ ಚರ್ಚೆ ಮಾಡೋಣ, ನೀವು ನೇರವಾಗಿ ಲೆಕ್ಕಾಚಾರಗಳನ್ನ ನನ್ನ ಜೊತೆ ಬಿಡಿಸಕ್ಕೆ. ಎ ಮತ್ತು ಬಿ ಎಂಬ ಎರಡು ನಗರಗಳ ನಡುವಿನ ದೂರ ಎಷ್ಟಿದೆ? 132 ಕಿಲೋಮೀಟರ್ ಇದೆ. ಹಿಂದೆ ಕುಂತವ್ರದ್ದು ಲಕ್ಷ್ಯ ಐತಿಲ್ಲಿ, ಅದು ಬಾಜುಕಿಂದ ಬರೀದ್ ಬಿಡ್ಲ, ಆಮೇಲೆ ಬರೆದ್ರೆ ಆಕತಿಲ್ಲ ಅಂತ. ಇದನ್ನು ಕೇಳಿಸ್ಕೊ, ಇದನ್ನ ಇನ್ನು ಹೇಳಿದ್ದ ಕೇಳೋಕ್ಕಾಗಲಿಲ್ಲ ಅಂದ್ರೆ ಎದ್ದು ಹೋಗ್ಬೋದು. ಈ ನಗರಗಳ ಮಾರ್ಗ ಮಧ್ಯದಲ್ಲಿ ಬರುವ ಪಟ್ಟಣಗಳಲ್ಲಿ ಉಂಟಾಗುವ ಸಂಚಾರ ದಟ್ಟಣೆ ಕಡಿಮೆ ಮಾಡಲಿಕ್ಕೆ ಮೇಲ್ಸೇತುವೆಗಳನ್ನು ನಿರ್ಮಿಸಿ. ಎಲ್ಲ ಫ್ಲೈಓವರ್ ಅಂತ ನಿರ್ಮಿಸ್ತಾರೆ ದೊಡ್ಡ ದೊಡ್ಡ ಸಿಟಿ ಒಳಗೆ, ನಿಮ್ಗೆ ಗೊತ್ತಾ? ಸಂಚಾರ ದಟ್ಟಣೆ ಕಡಿಮೆ ಮಾಡೋ ಸಲುವಾಗಿ ಫ್ಲೈಓವರ್ ಮೇಲ್ಸೇತುವೆ ನಿರ್ಮಿಸೋರ್ದಾರ. ಆಮೇಲೆ ದಟ್ಟಣೆಯನ್ನು ಕಡಿಮೆ ಮಾಡಲು ಮೇಲು ಸೇತುವೆಗಳನ್ನು ನಿರ್ಮಿಸಿದಾರ. ಈ ಕಾರಣದಿಂದಾಗಿ ಮೇಲು ಸೇತುವೆಗಳ ಮೂಲಕ ಈ ಮಾರ್ಗದಲ್ಲಿ ಚಲಿಸುವ ಒಂದು ಕಾರಿನ ಸರಾಸರಿ ಜವ 11 ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚಾಗಿದೆ. ಆದ್ದರಿಂದ ಅದೇ ದೂರವನ್ನು ಕ್ರಮಿಸಲು ಕಾರು ಮೊದಲಿಗಿಂತ 1 ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಹಾಗಾದರೆ ಈ ಕಾರಿನ ಸರಾಸರಿ ಜವವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಸಂದರ್ಭ ಎರಡು ರೀತಿ ಬರ್ತದೆ, ದಯವಿಟ್ಟು ಗಮನಿಸಬೇಕು. ಎ ಮತ್ತು ಬಿ ಅಂತಕ್ಕಂಥ ಎರಡು ನಗರಗಳದಾವು. ಎ ಮತ್ತು ಬಿ, ಎ ಮತ್ತು ಬಿ ಇದು ಎರಡು ನಗರಗಳದಾವು, ಹೌದಾ? ನೀವು ಡಯಾಗ್ರಾಮ್ ಹಾಕ್ರಿ ಇಷ್ಟು ರಫ್ಲಿ. ಇಲ್ಲಿ ನಾವು ಮೇಲ್ಸೇತುವೆ ನಿರ್ಮಿಸಿಲ್ಲ. ಮೊದಲಿನ ಸಂದರ್ಭದಲ್ಲಿ 132 ಕಿಲೋಮೀಟರ್ ದೂರ ಐತದ, 132 ಕಿಲೋಮೀಟರ್ ದೂರ ಅದ. ನಾನು ನೇರ ಒಂದು ಲೈನ್ ತೋರಿಸಿದೇನಂದ್ರೆ ಹಿಂಗೆ ಸ್ಟ್ರೇಟ್ ಪಾತ್ ಐತೆ ಅಂತ ತಿಳ್ಕೊಬೇಡ್ರಿ, ಅಲ್ಲೆಲ್ಲ ಸಾಕಷ್ಟು ಕರ್ವ್ಸು ಅಡಚಣೆಗಳು ಎಲ್ಲ ಅದಾವೆ, ಹೌದಾ? ಎನಿಂದ ಬಿಗೆ ಎಷ್ಟು ದೂರ ಅದ? 132 ಕಿಲೋಮೀಟರ್ ಅದ. ಹಾಂ, ಇಲ್ಲಿ ನೋಡ್ರಿ, 132 ಕಿಲೋ ಅದು ಕಾರಿನ ಸರಾಸರಿ ಜವ. ನಾವೇನು ತಗೊಳ್ಳೋಣ, ಅದನ್ನು ಕಂಡುಹಿಡಿಬೇಕಾಗೈತೆ, ಅದನ್ನ ಬರ್ಕೊಳ್ಳೋಣ. ಮೊದಲಿಗೆ ತಗೋಬೇಕಾಗಿತ್ತು, ಇಲ್ಲೇ ಬರ್ಕೊಂಬಿಡೋಣ. ಕಾರಿನ ಸರಾಸರಿ ಜವ ಏನಂತ ತಗೊಳ್ಳೋಣ ಅಂತಂದ್ರೆ ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ. ಕಾರಿನ ಸರಾಸರಿ ಜವ ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗೈತೆ, ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ. ಈಗ ಕಾರು ಎನಿಂದ ಬಿ ತಲುಪಲು ಸಮಯ, ಸಮಯ ಎಷ್ಟು ಹಿಡಿದೈತೆ ಟೈಮ್ ಅಂತ ನೋಡ್ರಿ. T1 equal ದೂರ ಎಷ್ಟು ಹೋಗ್ಬೇಕವ? ದೂರ ಬಾಗ್ಲೇ ಜವ ತಗೋಬೇಕು. ದೂರ ಎಷ್ಟು? 132 ಕಿಲೋಮೀಟರ್ ದೂರ ಹೋಗ್ಬೇಕಾಯ್ತು. ಜವ ಎಷ್ಟೈತಿ? ಎಕ್ಸ್ ಐತಿ. ಅಂದ್ರೆ 132 ಡಿವೈಡೆಡ್ ಬೈ ಎಕ್ಸ್ ಗಂಟೆ ಬೇಕಾಗ್ತದೆ. ಹಾಂ, ಇಲ್ಲೊಂದು ಸಣ್ಣ ಡಯಾಗ್ರಾಮ್ ನಾ ಏನು ಬದಲಾಯಿಸ್ತೀನಿ ಅಂದ್ರೆ, ಇಲ್ಲಿ ನೋಡ್ರಿ, ಹಿಂಗೊಂದು ಫ್ಲೈಓವರ್ ನಿರ್ಮಿಸಿದ್ರಿ ಇಲ್ಲಿ. ಇಲ್ಲೇನೋ ಮಿಡ್ಲಿಂಗ್ ಟರ್ನ್ಸ್ ಆ ಕಡೆ ಕಡೆ ಇತ್ತು, ಅದೆಲ್ಲ ಅಡಚಣೆ ಬೇಡ ಅಂತ ಹೇಳಿ ಒಂದು ಫ್ಲೈಓವರ್ ನಿರ್ಮಿಸಿ ಮೇಲ್ಸೇತುವೆ ನಿರ್ಮಿಸಿದ್ರು. ಏನಿಂದ ಬೀಕ ಹೋಗ್ಬೇಕಾಗೈತಿ. ಏನಿಂದ ಬೀಕ್ ಇರ್ತಕ್ಕಂಥ ದೂರನು 132 ಕಿಲೋಮೀಟ್ರ. ಹಿಂಗೆ ಡಯಾಗ್ರಾಮ್ ಹಾಕ್ರಿ ಒಂದು ರಫ್ಲಿ. ಏನಿಂದ ಬೀಕ್ ಹೋಗ್ಬೇಕಾಗೈತಿ, 132 ಕಿಲೋಮೀಟ್ರ್ ದೂರದ, ದೂರ ಬದಲಾಗಿಲ್ಲ. ಈಗ ಮೇಲ್ ಸೇತುವೆ ನಿರ್ಮಿಸಿದ ನಂತರ ಕಾರು ಏನಿಂದ ಬಿಕ ಹೊಂಟೈತಿ. ಮತ್ತೆ ಏನಿಂದ ಬಿ ತಲುಪಲು ಇದು ಮೇಲು ಸೇತುವೆ ನಿಮಗೆ, ಮೇಲು ಸೇತುವೆ ನಿರ್ಮಾಣ ಮಾಡಿದ್ರಿ ಇಲ್ಲಿ. ಇಲ್ಲೊಂದು ಮೇಲು ಸೇತುವೆ ನಿರ್ಮಾಣ ಮಾಡಿದ ನಂತರ ಆ ಏನಿಂದ ಬಿ ತಲುಪಲಿಕ್ಕೆ ಕಾರು ಸಮಯ ಎಷ್ಟು ತಗೊಳ್ತದ ಅಂದ್ರೆ ಅದನ್ನು T2 ಅನ್ನೋಣ ನಾವು. ದೂರ ಬಾಗ್ಲೇ ಜವಾಬ್ ಬರಿಬೇಕು, 132 ಕಿಲೋಮೀಟರ್. ಆದ್ರೆ ಜವ ಎಕ್ಸ್ ಆಗಿರಂಗಿಲ್ಲ. ಈಗ ಇಲ್ಲೊಂದು ದತ್ತಾಂಶ ಐತಿ, ಇದನ್ನು ನೋಡ್ಬೇಕು ನೀವು. ಮೇಲ್ ಸೇತುವೆಗಳ ಮೂಲಕ ಈ ಮಾರ್ಗದಲ್ಲಿ ಚಲಿಸುವ ಒಂದು ಕಾರಿನ ಸರಾಸರಿ ಜವ ಎಷ್ಟದ? 11 ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚಾಗ್ತದ. ಮೇಲ್ ಸೇತುವೆ ನಿರ್ಮಿಸಿದ ಮೇಲೆ ಕಾರಿನ ಸರಾಸರಿ ಜವ ಅದು ಅಂದ್ರೆ ಕಂಟಿನ್ಯೂ 132 ಕಿಲೋಮೀಟರ್ ಎಲ್ಲ ಒಂದೇ ಸ್ಥಿರ ವೇಗದಿಂದ ಹೊಂಟಿಲ್ಲ, ಸ್ಥಿರ ಜವದಿಂದ ಹೊಂಟಿಲ್ಲ. ಅದರ ಸರಾಸರಿ ಜವ ಎಷ್ಟು ಬೀಳ್ತದ? 11 ಕಿಲೋಮೀಟರ್ ಪ್ರತಿ ಗಂಟೆ ಮೊದಲಿನಕ್ಕಿಂತ ಹೆಚ್ಚಾಕೈತಿ. ಮೊದಲು ಎಷ್ಟಿತ್ತು? ಎಕ್ಸ್ ಇತ್ತು. ಈಗ ಎಷ್ಟು ಹೆಚ್ಚಾತು? 11 ಕಿಲೋಮೀಟರ್ ಮೊದಲಿಂದಕ್ಕೆ ಆ್ಯಡ್ ಆಕತಿ. ಅಂದ್ರೆ ಏನು ಬರಿಬೇಕು ನಾವು ಛೇದದಾಗ ಇಲ್ಲಿ? ಎಕ್ಸ್ ಪ್ಲಸ್ 11 ಅಂತ ಬರಿಬೇಕು. ಇದನ್ನ ಅರ್ಥ ಮಾಡ್ಕೋರಿ. ಈಗ ಜವ ಹೆಚ್ಚಾತ ಅಂದ್ರೆ ಅವ ಬೇಗ ಹೋಗಿ ಮುಟ್ಬೇಕ. T2 ಸಮಯ ಕಮ್ಮಿ ಇರ್ಬೇಕು ಅದಕ್ಕಿಂತನೂ, T1ಕ್ಕಿಂತನೂ. ಎಷ್ಟು ಕಮ್ಮಿ ಇರಬೇಕು? 1 ಗಂಟೆ ಕಡಿಮೆ ಸಮಯ ತಗೊಳ್ತೈತೆ ಅದು. ತಿಳಿತು ಎಲ್ಲರಿಗೂ? 1 ಗಂಟೆ ಕಡಿಮೆ ಸಮಯ ತಗೊಳ್ತೈತೆ. ಈಗ ದತ್ತಾಂಶದಂತೆ ಅಂತ ಬರೀರಿ. ದತ್ತಾಂಶದಂತೆ T1 minus T2 ಬರಿಬೇಕು. T1 ಹೆಚ್ಚು ಸಮಯ ಎದಕ್ಕೆ ಹೋಲಿಸಿದ್ರ? T2 ಹೋಲಿಸಿದ್ರ ಸಮಯ ಎಷ್ಟು ಅದು ವ್ಯತ್ಯಾಸ? 1 ಗಂಟೆ. ಇದು ದತ್ತಾಂಶದೊಳಗೆ ಕೊಟ್ಟಿದಾರ, ಇದನ್ನು ನಿಮ್ಗೆ ಸಂಗ್ರಹಿಸ್ಕೊಳಕ್ ಬರ್ಬೇಕು. 1 ಗಂಟೆ ಡಿಫ್ರೆನ್ಸ್ ಐತಿ T1 ಮತ್ತು T2. T1 ಅಂದ್ರೆ 132 divided by x, T2 ಅಂದ್ರೆ 132 divided by x plus 11 equal to ಎಷ್ಟಾಯ್ತು? ಒಂದಾಯ್ತು. ಲಸ ತಗೋರಿ, x into bracket x plus 11 ಆಕತಿ. X in 132 into bracket 132 into bracket x plus 11 minus 132 x equal to ಎಷ್ಟು ಆಕತಿ? ಒಂದು ಆಕತಿ.
ಕ್ವಿಕ್ಲಿ ಬರ್ರಿ ನನ್ನ ಜೊತೆ. ಈ ಲೆಕ್ಕಾಚಾರಗಳನ್ನ ಮಾಡಿದಿರಿ, the same combination ಬಂದದ ಹಿಂದೆ ರಿಪಿಟೇಷನ್ ಆಗೈತೆ. ಸ್ವಲ್ಪ ಅದನ್ನು ಸಮಸ್ಯೆಯ ಸ್ವರೂಪ ಬೇರೆ ಐತಿ ಇಷ್ಟ, ಅರ್ಥ ಮಾಡ್ಕೊಳ್ತಕ್ಕಂಥ ಇದು ಬೇಕಷ್ಟ. ಮುಂದಿನ ಕ್ಯಾಲ್ಕುಲೇಷನ್ಸ್ ಎಲ್ಲ ಸೇಮ್ ಅದಾವೆ. 132x plus ಗುಣಾಕಾರ ಮಾಡಿ ಹೇಳ್ರಿ ಅದನ್ನ. 132x plus 132 into 11 ಎಷ್ಟು ಬರ್ತದೆ? 132 into 11 14 ಎಷ್ಟು ಬಂದಿತ್ತು ನೋಡ್ರಿ, ಎಷ್ಟು? 1452. ಮುಂದೆ ಎಕ್ಸ್ ಐತೆ ಅನ್ನೋದಕ್ಕಿಲ್ಲ, ಮೈನಸ್ 132 ಎಕ್ಸ್ ಅಲ್ಲ ಇದು, minus 132 x divided by x square plus x into x x square ಆಯಿತು, plus x square plus 11 x, 11 x equal to ಎಷ್ಟು ಆಕತಿ? ಒಂದು ಆಕತಿ. ಇವೆರಡು ಹೊಡೆದು ಹಾಕ್ರಿ, ಇದನ್ನು ಪೂರಾ ಆ ಕಡೆ ತಗೋರಿ. ಅಂದ್ರೆ 1452 equal to x square plus ಎಷ್ಟಾಯ್ತು? 11 ಎಕ್ಸ್ ಆಯ್ತು. ಇನ್ನು ಇದನ್ನು ಆ ಕಡೆ ತೊಗೊಂಬಿಡ್ರಿ. X square plus 11 x minus 1452 equal to 0. ಇದನ್ನ ಹೆಂಗೆ ಹೊಡಿತೀರಿ ಹೇಳ್ರಿ, ಮಾಡಿದ್ರಿ ನಿನ್ನೆ. 1452 ಹೆಂಗೆ ಹೊಡಿತೀರಿ ನೋಡ್ರಿ. 1452, 43 30 44 33 ಏನೋ ಬಂದೈತೆ ನೋಡ್ರಿ. ಎಕ್ಸ್ ಸ್ಕ್ವೇರ್ ಪ್ಲಸ್ 44 ಎಕ್ಸ್ minus 33 X. Correct ಐತೆ ನೋಡ್ರಿ ಬರ್ದದ್ದು, ಹಿಂಗೈತಲ್ಲ. 44 ಎಕ್ಸ ಮೈನಸ್ 33 x minus 1452 is equal to ಎಷ್ಟಾಯಿತು? 0 ಆಯಿತು. ಎಕ್ಸ್ ಸಾಮಾನ್ಯ ತಗೋರಿ, ಎಕ್ಸ್ ಪ್ಲಸ್ 44 ಬರ್ತದ. ಮೈನಸ್ 33 ಸಾಮಾನ್ಯ ತಗೋರಿ, ಎಕ್ಸ್ ಪ್ಲಸ್ 44 ಆಗ್ತದೆ. ಈಗೂ ಕೂಡ ಎಷ್ಟಾಯ್ತು? 0 ಆಗ್ತದೆ. ಇಲ್ಲೂ ಎಕ್ಸ್ ಪ್ಲಸ್ 44 ಐತಿ, ಇಲ್ಲೂ ಎಕ್ಸ್ ಪ್ಲಸ್ 44 ಐತಿ. ಇದನ್ನು ಪೂರ್ತಿ ಸಾಮಾನ್ಯ ತಗೊಳ್ಳೋಣ. ಉಳಿತು ಎಷ್ಟು ನೋಡ್ರಿ, ಎಕ್ಸ್ ಮೈನಸ್ 33 ಆಯಿತು, ಈಕ್ವಲ್ ಟು 0 ಆಯಿತು. X plus 44 equal to 0 ಅಥವಾ ಎಕ್ಸ್ ಮೈನಸ್ 33 is equal to ಎಷ್ಟಾಯ್ತು? 0 ಆಯ್ತು. ಅಂದರೆ ಎಕ್ಸ್ is equal to ಎಷ್ಟಾಯ್ತು? ಮೈನಸ್ 44 ಆಯಿತು. ಅಥವಾ ಎಕ್ಸ್ is equal to ಎಷ್ಟಾಯ್ತು? 33 ಆಯ್ತು. ಋಣಬೆಲೆ ಬಿಡಬೇಕು, ಧನಬೆಲೆ ಮಾತ್ರ ತಗೋಬೇಕು. ಆದ್ದರಿಂದ ಅದೇನು ತಗೊಂಡಿದ್ರಿ? ಕಾರಿನ ಸರಾಸರಿ ಜವ ಕಂಡುಹಿಡಿಯಿರಿ. ಹಾಗಾದರೆ ಕಾರಿನ ಈಗಿನ ಸರಾಸರಿ ಜವವನ್ನು ಕಂಡುಹಿಡಿಯಿರಿ. ಈಗಿನ ಕೇಳಿದಾರೆ ಅವರು, ಈಗಿನ ಸರಾಸರಿ ಜವ ಏನಾಯ್ತದು ನೋಡ್ರಿ. ಈಗಿನ ಅಂದ್ರೆ ಯಾವಾಗ? ಮೇಲ್ಸೇತುವೆ ನಿರ್ಮಿಸಿದ ಮ್ಯಾಲ, ಆರಂಭದಿದ ಮೇಲ್ಸೇತುವೆ ನಿರ್ಮಿಸೋಕ್ಕಿಂತ ಮೊದಲಿಂದಿದ. ಈಗಿಂದ ಅಂದ್ರೆ ಪ್ಲಸ್ ಇದಕ್ಕೆ ಎಷ್ಟು ಸೇರಿಸ್ಬೇಕು? 11 ಸೇರಿಸ್ಬೇಕು. ಆವಾಗ ಅದು ಸರಿ ಹೋಗ್ತದೆ. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕಿಲ್ಲ ನೀವು. ಕಾರಿನ ಸರಾಸರಿ ಜೀವ ಸೇತುವೆ ನಿರ್ಮಿಸೋಕ್ಕಿಂತ ಮೊದಲ, ಸೇತುವೆ ನಿರ್ಮಿಸಿದ ಮ್ಯಾಲೆ ಏನಾಗೈತೆ ಅದು? ಎಕ್ಸ್ ಪ್ಲಸ್ 11, 11 ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚಾಗತ್ತೆ. ಆದ್ದರಿಂದ ಕಾರಿನ ಈಗಿನ ಸರಾಸರಿ ಜವ, ಸರಾಸರಿ ಜವ ಬರೇ ಕಾರಿನ ಸರಾಸರಿ ಜವ ಮತ್ತು ಕಾರಿನ ಈಗಿನ ಸರಾಸರಿ ಜವ, ಇದಕ್ಕೆ ಡಿಫ್ರೆನ್ಸ್ ಐತೆ, ಅರ್ಥ ಮಾಡ್ಕೋರಿ. ಕಾರಿನ ಸರಾಸರಿ ಜವ ಅಂತ ಎಕ್ಸ್ ತೊಗೊಂಡಿದ್ದೀರಿ ಮೊದಲ, ಈಗಿನಂದ್ರೆ ಸೇತುವೆ ನಿರ್ಮಿಸಿದ ಮ್ಯಾಲ ಎಕ್ಸ್ ಪ್ಲಸ್ 11 ಐತಿ, ಅಂದ್ರೆ 33ಕ್ಕೆ 11 ಕೂಡಿಸ್ರಿ, ಅಂದ್ರೆ ಎಷ್ಟಾಕತಿ? 44 ಕಿಲೋಮೀಟರ್ ಪ್ರತಿ ಗಂಟೆ, 44 ಕಿಲೋಮೀಟರ್ ಪ್ರತಿ ಗಂಟೆ. ಸರಿ, ಇಷ್ಟು ಪರಿಹಾರ ಈ ಪ್ರಶ್ನೆಗೆ. ಮುಂದಿನ ಪ್ರಶ್ನೆ ಏನ ನೋಡ್ರಿ, ಶೋಧಕದ ಬೆಲೆ ಕಂಡುಹಿಡಿಯೋದೈತೆ. ಮತ್ತೆ ಕ್ಯಾಶುವಲ್ ಕ್ಯಾಲ್ಕುಲೇಷನ್. ಎಕ್ಸ್ ಸ್ಕ್ವೇರ್ನ ಸಗುಣಕ ಒಂದಿದೆ, ಎಕ್ಸ್ನ ಸಗುಣಕ -5 ಇದೆ, ಸ್ಥಿರಾಂಕ ಎಷ್ಟಿದೆ? ಒಂದಿದೆ. ಶೋಧಕವನ್ನು ಡೆಲ್ಟಾ ಅಂತಲೂ ಸೂಚಿಸ್ತೀವಿ. B square minus 4ac ಹಿಂಗೂ ಬರೀಬೋದು ನೀವು. ಬೆಲೆ ತುಂಬ್ರಿ, -5ರ ವರ್ಗ ಮೈನಸ್ 4 ಗುಂಡ್ಲೆ 1 ಗುಂಡ್ಲೆ 1, ಮೈನಸ್ 5ರ ವರ್ಗ 25, ಮೈನಸ್ 4, 25ರ 4 ಹೋದ್ರೆ 21. ಡೆಲ್ಟಾ ಈಕ್ವಲ್ ಟು ಎಷ್ಟು? 21. ಇದು ಶೋಧಕದ ಬೆಲೆ. ಮತ್ತೇನು ಸ್ವಭಾವ ಕೇಳಿಲ್ಲ, ಅಷ್ಟೇ ಲೆಕ್ಕಾಚಾರ. ಮತ್ತೊಂದು ಅನ್ವಯಿಕ ಪ್ರಶ್ನೆ ಇದೆ ನೋಡ್ರಿ. ಒಂದು ಭಿನ್ನ ರಾಶಿಯ ಛೇದವು ಅದರ ಅಂಶಕ್ಕಿಂತ 3 ಹೆಚ್ಚಾಗಿದೆ. ಒಂದು ಭಿನ್ನ ರಾಶಿ, ಭಿನ್ನ ರಾಶಿಯನ್ನ ಏನಂತ ತಗೊಳ್ಳೋಣ? ಭಿನ್ನ ರಾಶಿಯ ಛೇದವು ಅಂಶಕ್ಕಿಂತ, ಅಂಶ ಎಕ್ಸ್ ತಗೊಳ್ಳೋಣ, ಬಿಡಿಸ್ಕೊಂತ ತಗೋರಿ ಕ್ಯಾಶುವಲಿ, ಏನು ಎಕ್ಸ್ಟ್ರಾ ಟೈಮ್ ಕೊಡಬೇಕಾಗಿಲ್ಲ, ಮ್ಯಾನೇಜ್ ಆಗ್ತದೆ. ಒಂದು ಭಿನ್ನ ರಾಶಿಯ ಛೇದವು, ಛೇದದಾಗಿನ ಬೆಲೆ ಎದಕ್ಕಿಂತ? ಅಂಶಕ್ಕಿಂತ ಎಷ್ಟು ಹೆಚ್ಚು? 3 ಹೆಚ್ಚು. ಅಂಶದಾಗಿನ ಬೆಲೆ ಎಷ್ಟು ತೊಗೊಂಡಿದ್ದೇನೆ? ಎಕ್ಸ್ ತೊಗೊಂಡಿದ್ದೇನೆ. ಅದಕ್ಕಿಂತ ಎಷ್ಟು ಹೆಚ್ಚು? 3 ಹೆಚ್ಚು. ಅಂದ್ರೆ ಎಷ್ಟು ತೊಗೋಬೇಕಿಲ್ಲಿ? ಎಕ್ಸ್ ಪ್ಲಸ್ 3 ಬರೀಬೇಕು, ಹೆಚ್ಚಾಗಿದೆ. ಈ ಭಿನ್ನ ರಾಶಿ ಹಾಗೂ ಅದರ ವ್ಯತ್ಕ್ರಮಗಳ ಮೊತ್ತ. ಈಗ ಬರೇ ಭಿನ್ನ ರಾಶಿಯ ವ್ಯತ್ಕ್ರಮ, ಈಗೇನು ಭಿನ್ನ ರಾಶಿ ಬರ್ಕೊಂಡಿಲ್ಲ, ಇದರ ವ್ಯತ್ಕ್ರಮ ಬರೀಣ. ಈಗ ವ್ಯತ್ಕ್ರಮ ಅಂದ್ರೆ ಅಂಶ ಇದ್ದದ್ದು ಛೇದಕ್ಕೆ ಒಯ್ರಿ, ಛೇದಿದ್ದ ಅಂಶಕ್ಕೆ ಒಯ್ರಿ. X plus 3 divided by x plus 3 divided by ಎಷ್ಟಾಕತಿ? X ಆಕತಿ. ಗೊತ್ತಾಯ್ತಾ ವ್ಯತ್ಕ್ರಮ ಅಂದ್ರ? ಇನ್ಮೇಲೆ ದತ್ತಾಂಶದಂತೆ ನೋಡ್ರಿ, ಒಂದು ಭಿನ್ನ ರಾಶಿ ಅಂದ್ರೆ x divided by x plus 3 ಮತ್ತು ಅದರ ವ್ಯತ್ಕ್ರಮ, ವ್ಯತ್ಕ್ರಮ ಅಂದ್ರೆ ಯಾವುದು? X plus 3 divided by x, ಇವುಗಳ ಮೊತ್ತ, ಅದಕ್ಕೆ ನಡು ಪ್ಲಸ್ ತಗೋರಿ, ಮೊತ್ತ ಅದಕ್ಕೆ ನಡು ಪ್ಲಸ್ ತಗೋರಿ. ಇದು ಎಷ್ಟಕ್ಕೆ ಸಮ ಆಗೈತಿ? 29 ಡಿವೈಡೆಡ್ ಬೈ 10ಕ್ಕೆ ಸಮ ಆಗೈತಿ. ಈ ಸಂಬಂಧ ಸರಿಯಾಗಿ ಜೋಡಿಸ್ಕೊಳಕ್ ಬರ್ಬೇಕಷ್ಟ, ಮತ್ತೇನು ಕಷ್ಟ ಇಲ್ಲ. ಇನ್ಮೇಲೆ ಪ್ಲಸ್ ಆ ತಗೋರಿ ಇಲ್ಲಿ x into bracket x plus 3, ಈ ಎಕ್ಸ್ ಈ ಕಡೆ ಗುಣಾಕಾರ ಆಕತಿ, ಎಕ್ಸ್ ಸ್ಕ್ವೇರ್ ಆಯಿತು. ಇದು ಎಕ್ಸ್ ಪ್ಲಸ್ 3 ಮತ್ತು ಎಕ್ಸ್ ಪ್ಲಸ್ 3 ಗುಣಾಕಾರ ಆಗಿ x plus 3 bracket square ಆಕತಿ. ಈಕ್ವಲ್ ಟು 29 ಡಿವೈಡೆಡ್ ಬೈ ಎಷ್ಟು ಆಕತಿ? 10 ಆಕತಿ. ಇನ್ನು ಇದನ್ನು ವಿಸ್ತಾರ ಮಾಡ್ತಕ್ಕಂಥ ಕೆಲಸ ಮಾಡೋಣ. X square plus x plus 3 bracket square ಅಂದರೆ x square plus 3 square 9 plus 6x. ನೋಡ್ರಿ, ಇದು ಅರ್ಥ ಆಯ್ತು. X plus 3 bracket square ಅಂದರೆ a plus b whole square ಸೂತ್ರ ಹಾಕಿ ವಿಸ್ತಾರ ಮಾಡಿದ್ದೀನಿ ನಾ. A square plus b square ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಸ್ಕ್ವೇರ್ ಅಂದರೆ 9 plus 2 a b, 2 into x into 3 ಅಂದರೆ ಎಷ್ಟು ಆಕೈತೆ ಅದು? 6x ಆಕೈತೆ, 6x ಆಕೈತೆ. ಮುಗಿತ ಅಂಶದಾಗಿಂದ. ಛೇದದಾಗಿಂದ ನೋಡ್ರಿ, x square plus 3x, x square plus 3x ಆಕೈತೆ. ಈಕ್ವಲ್ ಟು ಬಲಗಡೆ ಏನೈತಿ? 29 ಡಿವೈಡೆಡ್ ಬೈ 10 ಅದ. ಅದನ್ನ ಹೆಂಗಿದ್ದಂಗೆ ಬರೀ. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಕೂಡಿಸಿದ್ರೆ ಎಷ್ಟಾಯಿತು? 2x square ಆಯ್ತು. ಪ್ಲಸ್ 6x plus 9. ಇದಕ್ಕೆ ಏನು ಮಾಡ್ರಿ, ಈ ಕಡೆ ಹತ್ತಲೇ ಗುಣಿಸ್ರಿ, ಮತ್ತೆ ಇನ್ನೇನು ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಈ ಕಡೆ ಓರೆ ಗುಣಾಕಾರ ಮಾಡೋಣ ಅಂತ 10. ಈ 29ಕ್ಕೆ ಇದನ್ನ ಗುಣಿಸ್ರಿ, x square plus 3x, x square plus 3x ಬರೆದ್ರಿ ಇಷ್ಟ. ಹತ್ತೆರಡಲೆ 20, 20 ಎಕ್ಸ್ ಸ್ಕ್ವೇರ್, ಹತ್ತಾರಲೆ 60 ಎಕ್ಸ್, ಹತ್ತೊಂಬತ್ತಲೆ 90 ಈಕ್ವಲ್ ಟು 29 ಎಕ್ಸ್ ಸ್ಕ್ವೇರ, 29 ಮೂರಲೆ ಎಷ್ಟ? 87 ಎಕ್ಸ್. 29 ಎಕ್ಸ್ ಸ್ಕ್ವೇರ್ ಅದ ದೊಡ್ಡದೈತೆ, ಅದಕ್ಕೆ ಅವೆರಡು ಪದಗಳನ್ನ ಮೊದಲು ಬರ್ಕೋತೇನೆ. 29 x square plus 87 x ಬರಿತೀನಿ. ಇನ್ನು ಈ ಕಡೆ ಏನದಾವಲ್ಲ ಇವು ಮೂರು ಪದ ಅದಾವಲ್ಲ, ಮೂರು ಆ ಕಡೆ ಕಳ್ಸೋಣ, ಇವು ಮೂರೂ ಆ ಕಡೆ ಕಳ್ಸೋಣ, ಮೈನಸ್ ಆಗ್ತಾವೆ. Minus 20 x square minus 60 x minus 90 equal to ಎಷ್ಟು ಬರ್ತದೆ ಅಂದ್ರೆ 0 ಬರ್ತದೆ. 29 ಎಕ್ಸ್ ಸ್ಕ್ವೇರ್ದಾಗ 20 ಎಕ್ಸ್ ಸ್ಕ್ವೇರ್ ತೆಗೆದ್ರೆ 9 ಎಕ್ಸ್ ಸ್ಕ್ವೇರ್ ಬರ್ತದೆ. 87 ಎಕ್ಸ್ದಾಗ 60 ಎಕ್ಸ್ ತೆಗೆದ್ರೆ ಪ್ಲಸ್ 27 ಎಕ್ಸ್ ಬರ್ತದೆ. ಉಳಿತೇನು ಸ್ಥಿರಾಂಕ ಮೈನಸ್ 90 ಅಷ್ಟಲ್ಲ ಈಗ ಉಳಿದದ್ದು. ಈಗ ಮತ್ತೆ ಎಷ್ಟರಿಂದ ಭಾಗ ಹೋಗ್ತದೆ ನೋಡ್ರಿ, 9ರಿಂದ ಭಾಗ ಹೋಗ್ತೈತಿ. 9ರಿಂದ ಭಾಗಿಸ್ರಿ, 9 ಒಂದ್ಲೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಉಳಿತ. 27ಕ್ಕೆ 9ಲೆ ಭಾಗಿಸ್ರ 9 ಒಂದ್ಲೆ 9 ಮೂರ್ಲೆ 3 ಎಕ್ಸ್ ಆಯ್ತು. 9 ಒಂದ್ಲೆ ಇದು 10 ಆಯ್ತು. ಇಕ್ಕೋಟು ಎಷ್ಟಾಯ್ತು? 0. ಗೊತ್ತಾಯ್ತು ಇಲ್ಲ ಲೆಕ್ಕಾಚಾರ? ಇನ್ನು ಎಲ್ಲಿದ್ರೆ ಕೆಲವರು ಮುಗಿಸಿರ್ಬೇಕು. ಮುಗೀತು? ಬರೆದ್ರ ಎಲ್ಲರೂ?
ನನ್ನ ಹ್ಯಾಂಡ್ ಮೈಂಡ್ ಜೊತೆ ಸಿಂಕ್ ಆಗಿರಲ್ಲ, ಹಿಂದೆ ಮುಂದೆ ಆಗಬಾರ್ದು. ಹಂಗಂತ ಇನ್ನು ಭಾಳ ಗಡ್ಬಡಿಲೇ ಹೊಂಟಿಲ್ಲ, ಓಡಾತಿಲ್ಲ. X square plus 3x minus 10 equal to 0 ಬರ್ಕೋರಿ. X square plus 3x minus 10 equal to 0 ಬಂದೈತೆ ನಿಮ್ದು. ಈಗ ಇದನ್ನು ಹೊಡಿಬೇಕು ಇಷ್ಟಾಗಿ. ಹೆಂಗೆ ಹೊಡಿತೀರಿ ಮಧ್ಯಪದ? ಹಾಂ, 5x minus 2x, ಐದರಾಗ 2 ಹೋದ್ರೆ 3 ಗುಣಾಕಾರ ಮಾಡಿದ್ರೆ ಮೈನಸ್ 10x square ಆಕತಿ. Plus 10 sorry minus 10 is equal to 0. X ಸಾಮಾನ್ಯ ತೆಗೆನು x plus 5 ಬಂತು, ಮೈನಸ್ 2 ಸಾಮಾನ್ಯ ತೆಗೆನು ಎಷ್ಟು ಬಂತು ನೋಡ್ರಿ, x plus 5 equal to ಎಷ್ಟು? 0 ಬಂತು. ಎರಡು ಕಡೆ x plus 5 ಐತಿ, ಇದನ್ನು ಸಾಮಾನ್ಯ ತೆಗೆನು, x plus 5 ಸಾಮಾನ್ಯ ತೆಗೆನು, ಉಳಿತೇನು x minus 2 ಉಳಿತು, ಈಕ್ವಲ್ ಟು ಎಷ್ಟಾಯಿತು? 0 ಆಯಿತು. ಈಗ ಪ್ರತಿಯೊಂದು ಅಪವರ್ತನವನ್ನು 0ಗೆ ಹೋಲಿಸ್ಕೊಳ್ಳೋಣ. x plus 5 equal to 0 ಅಥವಾ x minus 2 equal to 0. ಇನ್ನು x equal to ಎಷ್ಟು? ಮೈನಸ್ 5 ಅಥವಾ x is equal to ಎಷ್ಟು? 2. x equal to 2, x equal to 5 ಅಥವಾ x is equal to minus 5 ಅಥವಾ 2. ಋಣಾತ್ಮಕ ಬೆಲೆ ಬಿಡ್ರಿ, ಆದ್ದರಿಂದ ಪರಿಗಣಿಸಬಹುದಾದಂಥ ಬೆಲೆ ಎಷ್ಟು? 2. ಆದ್ದರಿಂದ ಭಿನ್ನ ರಾಶಿ, ನಮ್ಗೆ ಭಿನ್ನ ರಾಶಿ ಕಂಡುಹಿಡಿಯೋದಿಲ್ಲ. ಭಿನ್ನ ರಾಶಿ ಬೇಕಾಗಿರ್ತಕ್ಕಂಥ ಭಿನ್ನ ರಾಶಿ ಏನಾಗ್ತದಂದ್ರೆ x divided by x plus ಛೇದಕ್ಕಿಂತ ಎಷ್ಟದು ಹೆಚ್ಚು? 3 ಹೆಚ್ಚಲ್ಲ. ಮೂಲ ಭಿನ್ನ ರಾಶಿ x divide by x plus 3, x plus 3 ಅಂದ್ರೆ 2 ಬಾಗ್ಲೆ 2 ಪ್ಲಸ್ 3 ಅಂದರೆ 2 ಡಿವೈಡೆಡ್ ಬೈ 5. 2 ಐದಾಂಶ ಏನಾಗ್ತದೆ? ಉತ್ತರ ಆಗ್ತದೆ ಇದು. ಸರಿ, ಮುಂದಿನ ಪ್ರಶ್ನೆ ನೋಡಿ, ಇನ್ನೊಂದು ಅನ್ವಯಿಕ ಪ್ರಶ್ನೆ ಇದೆ. ಒಬ್ಬ ವಿದ್ಯಾರ್ಥಿ ಕೆಲವೊಂದಿಷ್ಟು ಪುಸ್ತಕಗಳನ್ನು ತಗೋತಾನ, ಅಷ್ಟೇ ಹಣಕ್ಕೆ ಅವನು ಇನ್ನೂ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ, ಒಬ್ಬ ವಿದ್ಯಾರ್ಥಿಯು ಕೆಲವು ಪುಸ್ತಕಗಳನ್ನು 60 ರೂಪಾಯಿಗೆ ಕೊಂಡನು. ನಾವು ಕೊಂಡ್ಕೊಂಡಿರ್ತಕ್ಕಂಥ ಪುಸ್ತಕಗಳು ಕೆಲವು ಪುಸ್ತಕಗಳನ್ನು 60 ರೂಪಾಯಿ ಕೊಂಡ್ಕೊಂಡನ. ಅಷ್ಟೇ ಹಣಕ್ಕೆ ಅವನು ಇನ್ನೂ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿ ಪುಸ್ತಕದ ಬೆಲೆ ರೂಪಾಯಿ 1 ಕಡಿಮೆ ಆಗುತ್ತಿತ್ತು. ಹಾಗಾದರೆ ಆ ವಿದ್ಯಾರ್ಥಿಯು ಕೊಂಡ ಪುಸ್ತಕಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ ಇದೆ. ಪ್ರಶ್ನೆಯನ್ನು ಮತ್ತೊಂದ್ಸಲ ಎಲ್ಲರೂ ಸರಿಯಾಗಿ ಗ್ರಹಿಸ್ರಿ, ಗಮನಿಸ್ರಿ. ನಾವು ಯಾವ ರೀತಿ ಇಲ್ಲಿ ಪರಿಗಣಿಸಬೇಕು ಅಂತಕ್ಕಂಥದ್ದನ್ನು ನೋಡ್ರಿ. ಇಲ್ಲಿ ನಾನು ಪುಸ್ತಕಗಳ ಸಂಖ್ಯೆ ಮತ್ತು ಪ್ರತಿ ಪುಸ್ತಕದ ಬೆಲೆ ಅಂತ 2 ಕಾಲಮ್ ಮಾಡ್ಕೋತೀನಿ. ಪ್ರತಿ ಪುಸ್ತಕದ ಬೆಲೆ ನೀವು ನನ್ನ ಜೊತೆ ಬರೀರಿ.
ವಿದ್ಯಾರ್ಥಿಯು ಕೆಲವು ಪುಸ್ತಕಗಳಂದ್ರೆ ಅವ್ರು ಎಷ್ಟಂತ ಗೊತ್ತಿಲ್ಲ ನಮಗೆ, ಅವ ಕೊಂಡ್ಕೊಂಡಿರತಕ್ಕಂಥ ಪುಸ್ತಕಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಒಟ್ಟು ಹಣ ಅಂತೂ 60 ರೂಪಾಯಿ ಐತಿ. ಅವಾಗ ಪ್ರತಿ ಪುಸ್ತಕದ ಬೆಲೆ ಎಷ್ಟಾಗಬೇಕು? 60 ರೂಪಾಯಿ. ಅದು ಎಕ್ಸ್ ಭಾಗಾಕಾರ ಮಾಡ್ಕೋರ, ಅದ್ರಾಗ ಎಷ್ಟು ಭಾಗ ಆಗ್ತಾವಲ್ಲ ಅಷ್ಟು ಪುಸ್ತಕಗಳಾಗಿರ್ತಾವೆ. ಅದು ಸಾರಿ, ಅಷ್ಟು ಅದು ಹಣ ಆಗಿರ್ತೈತಿ ಒಂದು ಪುಸ್ತಕದ ಬೆಲೆ. ಎಕ್ಸ್ ಪುಸ್ತಕಗಳನ್ನ ತೊಗೊಂಡ್ರಿ, ಒಟ್ಟು ಹಣ 60 ರೂಪಾಯಿ ಕೊಟ್ಟಿದ್ದೀರಿ, 60 ಬಾಗಲೇ ಎಕ್ಸ್ ಮಾಡಿದ್ರಿ ಅಂದ್ರೆ ಏನಾಕತಿ? ಪ್ರತಿ ಪುಸ್ತಕದ ಬೆಲೆ ನಿಮ್ಗೆ ಸಿಗ್ತದೆ. ತಲೆಯಾಗ ಹೋತು ಇದೇನು ಬರ್ತದೆ ಅಂತ ಹೇಳಿ. ಇನ್ನು ಪುಸ್ತಕಗಳ ಇನ್ನು 5 ಹೆಚ್ಚು ತಗೋತಿದ್ದಂದ್ರೆ, ಅಂದರೆ ಎಕ್ಸ್ ಪ್ಲಸ್ 5, 5 ಹೆಚ್ಚು ತಗೊಂಡ್ರೆ ಆವಾಗ ಪ್ರತಿ ಪುಸ್ತಕದ ಬೆಲೆ ಎಷ್ಟಾಗಬೇಕು? 60 ಡಿವೈಡೆಡ್ ಬೈ ಏನಂತ ಹೇಳ್ರಿ? ಎಕ್ಸ್ ಪ್ಲಸ್ 5. ಇದು ರೂಪಾಯಿದಾಗಿದೆ. ಪ್ರತಿ ಪುಸ್ತಕದ ಬೆಲೆ ಎದ್ರೊಳಗೆ ರೂಪಾಯಿದಾಗ. 60 ಡಿವೈಡ್ ಬೈ ಎಕ್ಸ್ ರೂಪಾಯಿ, 60 ಡಿವೈಡ್ ಬೈ ಎಕ್ಸ್ ಪ್ಲಸ್ 5. ಅವ್ರು ಏನು ಕೊಟ್ಟಿದಾರ? 5 ಪುಸ್ತಕ ಹೆಚ್ಚು ತಗೊಳ್ಳೋದ್ರಿಂದ ಪ್ರತಿ ಪುಸ್ತಕದ ಬೆಲೆ 1 ರೂಪಾಯಿ ಕಡಿಮೆ ಆಗ್ತೈತಿ. ಅಂದ್ರೆ 60 ಅಪಾನ್ ಅಂದ್ರೆ ಇಷ್ಟು ನೋಡಿ, ಎಕ್ಸ್ ಪ್ಲಸ್ 5 ಪುಸ್ತಕಗಳನ್ನು ಕೊಂಡಂದ್ರೆ ಅವ 60 ಬಾಗ್ಲೆ ಎಕ್ಸ್ ಪ್ಲಸ್ 5 ಮತ್ತು 60 ಬೈ ಎಕ್ಸ್, ಇದ್ರ ಡಿಫ್ರೆನ್ಸ್ ಎಷ್ಟ? 1. ಆದ್ರೆ ಯಾವ್ದು ಮೊದಲು ತಗೋಬೇಕು? ನೀವು ಹೆಂಗೆ ನೆನಪಿಟ್ಕೋರಿ ಅಂದ್ರೆ ಛೇದದಾಗಿನ ಬೆಲೆ ಹೆಚ್ಚಾದಂಗೆ, ಅಂಶದಾಗ ಸೇಮ್ ಇದ್ದು ಛೇದದಾಗಿನ ಬೆಲೆ ಹೆಚ್ಚಾದಂಗೆ ಅದರ ಬೆಲೆ ಮೌಲ್ಯ ಏನಾಕತಿ? ಕಡಿಮೆ ಆಕತಿ. ದೊಡ್ಡದ್ರಾಗ ಸಣ್ಣಗಳು ಇರ್ತೈತಿ. ಇದ್ರಾಗ ದೊಡ್ಡದು ಯಾವುದು? 60 ಡಿವೈಡೆಡ್ ಬೈ ಎಕ್ಸ್ ದೊಡ್ಡದು, 60 ಡಿವೈಡ್ ಬೈ ಎಕ್ಸ್ ಪ್ಲಸ್ 5 ಏನಾಕತಿ? ಸಣ್ಣದು. ಛೇದದಾಗ ಎಕ್ಸ್ 5 ಸೇರೈತೆ ಅಂದ್ರೆ ಹೆಚ್ಚಾಗೈತಿ. ಛೇದದಾಗ ಎಕ್ಸ್ 5 ಸೇರೈತೆ ಅಂದ್ರೆ ಏನಾಗೈತಿ? ಹೆಚ್ಚಾಗೈತಿ. ಅಂದ್ರೆ ದತ್ತಾಂಶದಂತೆ ಅಂತ ಬರೀ. ದತ್ತಾಂಶದಂತೆ ಎಕ್ಸ್ ಡಿವೈಡೆಡ್ ಬೈ 60, ಆಮೇಲೆ x divided by sorry 60 by x ಐತ್ಲಾ, 60 ಡಿವೈಡೆಡ್ ಬೈ ಎಕ್ಸ್, ಆಮೇಲೆ 60 ಡಿವೈಡೆಡ್ ಬೈ ಎಷ್ಟು? ಎಕ್ಸ್ ಪ್ಲಸ್ 5. ಈ ಡಿಫ್ರೆನ್ಸ್ ಎಷ್ಟೈತಿ ಅಂದ್ರೆ 1 ರೂಪಾಯಿ, 1 ರೂಪಾಯಿ ಕಡಿಮೆ ಆಗ್ತಿತ್ತು ಅಂತ ನಾವು ರೂಪಾಯಿ ಒಂದು ಬೆಲೆ ಕಡಿಮೆ ಆಗ್ತೈತಿ ಪ್ರತಿ ಪುಸ್ತಕದ ಬೆಲೆ. ಇನ್ನು ಈ ಸಮೀಕರಣವನ್ನು ಜೋಡಿಸಿಕೊಂಡು ಸಮೀಕರಣವನ್ನು ಆದರ್ಶ ರೂಪಕ್ಕೆ ತಂದು ಎಕ್ಸ್ನ ಬೆಲೆಯನ್ನು ಗೊತ್ತು ಮಾಡ್ಕೋಬೇಕು. X into bracket x plus 5 ಲಸ ಆಗ್ತದೆ, ಬರೀರಿ ಎಲ್ಲರೂ. X into bracket x plus 5, 60 into bracket ಎಷ್ಟಪ್ಪ ಅಂದರೆ ಎಕ್ಸ್ ಪ್ಲಸ್ 5 ಮೈನಸ್ ಎಷ್ಟು ಅಂದ್ರೆ 60 ಎಕ್ಸ್ ಮೈನಸ್ 60 ಎಕ್ಸ್.
ಈಕ್ವಲ್ ಟು ಎಷ್ಟು ಅಂದ್ರೆ 1. 60 ಮತ್ತು ಎಕ್ಸ್ ಗುಣಿಸಿದ್ರೆ ಎಷ್ಟಾಕತಿ? 60 ಎಕ್ಸ್ ಆಕತಿ. 60 ಮತ್ತು 5 ಗುಣಿಸಿದ್ರೆ ಆರು ಐದ್ಲೆ 30, ಮುಂದೊಂದು 0, 300. ಆಮೇಲೆ minus 60 x divided by x into x, x square plus 5 x equal to 1 ಬಂತು. ಪ್ಲಸ್ 60 ಎಕ್ಸ್ ಮತ್ತು ಮೈನಸ್ 60 ಎಕ್ಸ್ ಏನಾಯ್ತು? ಕ್ಯಾನ್ಸಲ್ ಆತು. 300 divided by x plus 5 x is equal to ಎಷ್ಟಾಯ್ತು?
X square.
ಹಾಂ, sorry, x square plus 5 x ಅಲ್ಲ ಇದು? Yes, x square plus 5 x equal to 1 ಬಂತು. ಅಂದ್ರೆ 300 is equal to x square plus 5 x. ಇನ್ನು ಆದರ್ಶ ರೂಪದ ಸಮೀಕರಣ ಏನಾತಂದ್ರೆ x square plus 5 x minus 300, x square plus 5 x minus 300 is equal to 0. 300ಕ್ಕೆ ಅಪವರ್ತನಗಳನ್ನು ತಕ್ಕೋಬೇಕು ನಾವು. ಬಾಯ್ ಲೆಕ್ಕ ಆಕೈತೆ ನೋಡ್ರಿ ನಿಮ್ಗೆ ಲಾಜಿಕಲಿ. ಹೆಂಗೆ ಹೊಡಿತೀರಿ? ಇದು ಮೈನಸ್ 300 ಎಕ್ಸ್ ಸ್ಕ್ವೇರ್ ಆತ. ಮೈನಸ್ 300 ಎಕ್ಸ್ ಸ್ಕ್ವೇರ್ ಹೆಂಗೆ ಹೊಡ್ಕೋಬೇಕಪ್ಪ? ಎಷ್ಟು ಹೇಳ್ರಿ? 15, 15 ಮತ್ತು 20, 15 ಎಕ್ಸ 20 ಎಕ್ಸ್ ಹೇಳತ್ತೀರಿ. ನೋಡೋಣ ನೋಡ್ರಿ, 5 ಬರ್ಬೇಕಿತ್ತು ಅಂದ್ರೆ ಇದ ಪ್ಲಸ್ ತೊಗೋಬೇಕು, ಇದೆಷ್ಟು ತೊಗೋಬೇಕು? ಮೈನಸ್ ತೊಗೋಬೇಕು. ಗುಣಾಕಾರ ಮಾಡಿದ್ರೆ 15 ಎರಡಲೆ 30, 300 ಕರೆಕ್ಟ್ ಆಯ್ತು. ಮೈನಸ್ 300 ಎಕ್ಸ್ ಸ್ಕ್ವೇರ್ ಆಕತಿ. ಇದು ಕೂಡ್ಸಿದ್ರೆ 20ರಾಗ 15 ಹೋದ್ರೆ 5 ಎಕ್ಸ್, 5 ಎಕ್ಸ್ ಸರಿ ಹೋತ್ಲ ಇದು? ಸರಿ. ನಿಮ್ಗೆ ಸಣ್ಣ ಇದ್ದು ಅಂದ್ರೆ ಇಂಥವು ಓರಲ್ಲಿ ಗೊತ್ತಾಗ್ತಾವ, ಇಲ್ಲಾಂದ್ರೆ ಅಪವರ್ತನ ತಕ್ಕೊಂಡು ಅದು ಸಂಯೋಜನೆಯನ್ನು ಗುರುತಿಸ್ಕೋಬೇಕಾಗ್ತದೆ ಅಷ್ಟೆ. ಹೇಳಿದ್ರಿ ಸರಿ ಐತಿ, ಮುಂದುವರ್ಸೋಣ ನೋಡಿ. ಎಕ್ಸ್ ಸ್ಕ್ವೇರ್ ಬರೀರಿ ಎಲ್ಲರೂ. ಮೈನಸ್ 15 ಎಕ್ಸ ಪ್ಲಸ್ 20 ಎಕ್ಸ, ಆಮೇಲೆ ಮೈನಸ್ 300 ಈಕ್ವಲ್ ಟು ಎಷ್ಟು? 0. ಮೈನಸ್ 300 equal to 0. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೆನು, ಎಕ್ಸ್ ಮೈನಸ್ 15 ಆಯಿತು. ಎರಡನೇ ಗುಂಪಿನಾಗ 20 ಸಾಮಾನ್ಯ ತಗೊಂಡ, ಎಕ್ಸ್ ಮೈನಸ್ ಎಷ್ಟು ಆಕತಿ? 15 ಆಕತಿ. ಎಕ್ಸ್ ಮೈನಸ್ 15 ಆಕತಿ, ಈಕ್ವಲ್ ಟು ಎಷ್ಟು? 0 ಆಕತಿ. ಇಲ್ಲೂ ಎಕ್ಸ್ ಮೈನಸ್ 15 ಐತಿ, ಇಲ್ಲೂ ಎಕ್ಸ್ ಮೈನಸ್ 15 ಐತಿ. X minus 15 into bracket x plus 20 equal to ಎಷ್ಟು? 0 ಅದ. X minus 15 is equal to 0 ಅಥವಾ x plus 20 is equal to ಎಷ್ಟು? 0. ಎಕ್ಸ್ is equal to 15 ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ 20, ಮೈನಸ್ 20. ಆದ್ದರಿಂದ ಎಕ್ಸ್ is equal to ಎಷ್ಟು? 15 ಆಗ್ತದೆ. ಋಣಾತ್ಮಕ ಬೆಲೆ ಬಿಟ್ಟಿದ್ದೀನಿ. ಎಕ್ಸ್ ಅಂದರೆ ಏನು? ಹಾಗಾದರೆ ಆ ವಿದ್ಯಾರ್ಥಿಯು ಕೊಂಡ ಪುಸ್ತಕಗಳ ಸಂಖ್ಯೆ, ವಿದ್ಯಾರ್ಥಿ ಕೊಂಡಿರ್ತಕ್ಕಂಥ ಪುಸ್ತಕಗಳ ಸಂಖ್ಯೆ ಎಕ್ಸ್ ಇದೆ.
ಆದ್ದರಿಂದ ವಿದ್ಯಾರ್ಥಿಯು ಕೊಂಡ ಪುಸ್ತಕಗಳ ಸಂಖ್ಯೆ, ವಿದ್ಯಾರ್ಥಿಯು ಕೊಂಡ ಪುಸ್ತಕಗಳ ಸಂಖ್ಯೆ ಈಕ್ವಲ್ ಟು 15 ಪುಸ್ತಕ. 20 ತಗೊಂಡಿದ್ದರೆ 1 ರೂಪಾಯಿ ಕಡಿಮೆ ಆಕೈತಿ ಅಷ್ಟೆ. ಅವ ಆರಂಭಿಕವಾಗಿ ಕೊಂಡಿರ್ತಕ್ಕಂಥ ಪುಸ್ತಕ ಅದು ತೊಗೊಂಡಿದ್ರೆ ಇಟ್ಟು ಕಡಿಮೆ ಆಕತ್ತಂತಾರ. ಆರಂಭಕ್ಕೆ ಅವ್ನು ತೊಗೊಂಡಿರ್ತಕ್ಕಂಥ, ಇಲ್ಲಿ ನೋಡ್ರಿ ಪ್ರಶ್ನೆ ನೋಡ್ರಿ. ಹಾಗಾದ್ರೆ ಆ ವಿದ್ಯಾರ್ಥಿಯು ಕೊಂಡ ಪುಸ್ತಕಗಳ ಸಂಖ್ಯೆ ಅಂದ್ರೆ ಯಾವ್ದು ಕಂಡು ಹಿಡಿಬೇಕು? ಇಲ್ಲಿ 5 ಹೆಚ್ಚು ತೊಗೊಂಡು ಹಿಡ್ಕೋಬೇಕು ಮೊದಲಿಂದು, ಅದು ಗೊಂದಲ ಮಾಡ್ಕೋಬೇಡ, ಲಾಜಿಕನ್ನು ಅರ್ಥ ಮಾಡ್ಕೋಬೇಕಿಲ್ಲಿ. ತೊಗೊಂಡಿದ್ರ 5 ಇನ್ನೂ ಹೆಚ್ಚು ತೊಗೊಂಡಿದ್ರೆ ಒಂದು ಕಡಿಮೆ ಆಕಿತ್ತಂತ. ನಾವು ಆರಂಭಿಕ ಒಂದು ಪ್ಲ್ಯಾನ್ ಎಷ್ಟೈತಿ, ಕೆಲವು ಪುಸ್ತಕಗಳನ್ನ ತೊಗೊಂಡ, ಇದನ್ನು ಕಂಡು ಹಿಡಬೇಕಾಗೈತಿ. ಎಷ್ಟು ಪುಸ್ತಕಗಳನ್ನ ತೊಗೊಂಡ ಅದು ಎಕ್ಸ್ ಅಂತ ನಾವು ಪರಿಗಣಿಸಿದೇವೆ. ಪುಸ್ತಕಗಳ ಸಂಖ್ಯೆ ಎಷ್ಟು? ಎಕ್ಸ್. ಎಕ್ಸನ ಬೆಲೆಯನ್ನು ಕಂಡುಹಿಡಿಯೋಣ. ಸರಿ, ಮುಂದಿನ ಪ್ರಶ್ನೆ ಆದರ್ಶ ರೂಪದಾಗ ವ್ಯಕ್ತಪಡಿಸುವುದೈತಿ. 2x is equal to 3x square minus 5 ಅದ. 3x square ಈ 2x ಆ ಕಡೆ ತಗೋರಿ, minus 2x minus 5 equal to ಎಷ್ಟಾಯ್ತು? 0 ಆಯ್ತು. ಇಷ್ಟೇ, ಮತ್ತಿನ್ನೇನು ಮಾಡಬೇಕಾಗಿಲ್ಲ.